ಹಲೋ ಗುರು ಎಲ್ಲಿ ಹಬಿಬಿ ದುಬೈ ನೀ ಎಲ್ಲ ಬಾಂಬೆ ಸಿಗ್ಬೇಕಾಯ್ತು ಸರಿ ಸರಿ ಗುರು ಸಿಗನ ಬನ್ನಿ ಬೆಂಗಳೂರಲ್ಲಿ ಇರ್ತೀನಿ ಆಫೀಸಲ್ಲಿ ಬರ್ತಾ ಹಂಗೆ ನೋಡಿ ಡ್ಯೂಟಿ ಫ್ರೀ ಅದೇ ಅದೇ ಗೊತ್ತು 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 ಆ ಬರ್ತೀನಿ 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 ಗುರುವೇ ಬನ್ನಿ ಆಫೀಸಲ್ಲಿ ಸಿಗನ ಮಾತಾಡೋಕೆ ಓಕೆ ಓಕೆ bro ಸರ್ ಸರ್ ಇದ್ದಾರೆ ಕುದರ್ ವಾಟರ್ ರಕ उनको दे ಸರ್ ನನ್ ಕನ್ನಡದವನು ಸರ್ ನಂದು ಹಾಸನ ಹೌದಾ ನಿಮ್ಮ ಡೈರೆಕ್ಟರ್ ಹಿಂದಿ ಪಿಕ್ಚರ್ ಮಾಡೋರ ಅಂತ ಬಿಹಾರದಿಂದ ಅಸ್ಸಾಮಿಂದನೂ ಹಿಡ್ಕೊ ಬಂದವರು ಅನ್ಕೊಂಡೆ ಸರ್ ಕುತ್ಕೊಳ್ಳಿ ಸರ್ ಕರಿತೀನಿ ಸರ್ ನಾ ಅಷ್ಟೆಲ್ಲ ಬಿಲ್ಡಪ್ ಬೇಡ ನನ್ನ ಫ್ರೆಂಡ್ ಕತೆ ಯಾರು ಕೇಳತ್ತೋ ಅವನೇ ಇರೋ ಬರ್ಬೇ ಅಪ್ಪ ಡೈರೆಕ್ಟ್ರ ಏನು ಸಮಾಚಾರ ಏನು ಹೇಳ್ಬೇಕು ಹಾಂ ಹಂಗೇರಿಯಾ ನೀನು ಹೌದು ಸ್ವಲ್ಪ ದಪ್ಪ ಏನೇನು ಬರ್ಕೊಂಡಿದ್ರೆ ಹಾ ಕಂಗ್ರ್ಯಾಚುಲೇಷನ್

ಹಾ ಹಂಗಲ್ಲ ಅಪ್ಡೇಟ್ ಆಗಿದ್ದೀವಿ ಅಂತ ಹೇಳ್ಬೋದು ಎಷ್ಟ ಬದಲಾಗಿಲ್ಲ ಒಂದು ಕೆಲಸ ಮಾಡೋಣ ಇವ್ರ ಮುಂದೆ ಬೇಡ ನಮ್ಮ ಕಾಲೇಜ್ ಆಚೆ ಕುಮಾರ್ ಈಗ ಹೇಳಿ ಮ್ಯಾಟ್ರ್ ನಾನು ಕರೆಸಿ ಸುಮ್ ದುಬೈನ್ ಕರೆಸ್ತೇ ಟಿಕೆಟ್ ಇದು ಅದೇ ನೀವು ಇನ್ಸಿಡೆನ್ಸ್ ಹೇಳಿದವಾ ಹಾ ಅದು ತುಂಬಾ ವರ್ಷದಿಂದ ತಲೆಯಲ್ಲೇ ಹೊಡ್ತಾ ಇತ್ತು ಅದನ್ನ ಸಿನಿಮಾ ಮಾಡೋಣ ಅಂತ ಅದು ಗೊತ್ತಾ ಗೊತ್ತಾಗೆ ಸ್ವಲ್ಪ ರಾ ತರ ತೆಗಿಬೇಕು ಹಂಗಂಗೆ ಹಸಿ ಹಸಿ ಆಗಿ ಅಭಯ್ಯದು ಇದೆಲ್ಲ ಮಾಡೋದು ಹೆಂಗ್ ಇಲ್ಲ ಅದೇ ಇಷ್ಟ ಗುರು ನನ್ನ ಫೇವರಿಟ್ ಜಾನರೇ ರಾನೆ ಬಟ್ ಸಿಕ್ಕಿರೋ ಸಿನಿಮಾಗಳು ಹಿಂಗೆ ಅದೇನ್ ಮಾಡಕ್ಕಲ್ಲ ಬಟ್ ಈಗ ಇದನ್ನ ಈ ಅವಕಾಶ ಕಾಮಿಡಿ ಸಿನಿಮಾ ಮಾಡಿದೆ ಹಿಸ್ಟಾರಿಕಲ್ ಮಾಡಿದೆ ರಾಮ್ ಕಾಮ್ ಎಲ್ಲ ಆಯ್ತು ಅದೇ ಕಾಲೇಜ್ ಕುಮಾರ್ ಫ್ಯಾಮಿಲಿ ಎಲ್ಲ ಆಯ್ತು ಅದೇ ಹೊಸಾದ ಏನಾರು ಮಾಡೋಣ ಅಂತ ಅದೇ ಈಗ ಹೆಂಗಿದೆ ಗುರು ನಿಂದು ಅವೈಲಬಿಲಿಟಿ ಕಾಮಿಡಿ ಥ್ರಿಲ್ಲರು ಚೂರು ಕಷ್ಟ ಆಗ್ಬೋದು ಗುರು ಸಿನಿಮಾಗಳಿದೆಯಾ ಒಂದು ನಾಲ್ಕೈದು ನಾಲ್ಕೈದು ಆಯ್ತು ಬಿಡಿ ನಾಲ್ಕೈದು ಮುಗಿಸ್ಕೊಳ್ಳಿ ಆಮೇಲೆ ಮಾಡೋಣ ಅಪ್ಪ ಬೋಲ್ಟ್ ಹಾಕಿದ ಊತ್ಕೋರ ಡೇಟಾ ಎಷ್ಟು ಅಷ್ಟು ಕೊಡುವಂತೆ ಹಂಗೇ ಕೊಡ್ತೀನಿ ಹೋಗು ಇದು ಆತರ ಡೇಟ್ ಗೀತೆಲ್ಲ ಇಟ್ಕೊಂಡು ಸಿನಿಮಾ ಮಾಡೋಕ್ಕಲ್ಲ ನೀನು ಫುಲ್ ಫ್ರೀಯಾಗಿ ಬಂದ್ಬಿಡ್ಬೇಕು ಏಯ್ ಒಂದು ನಿಮಿಷ ಇರ್ರಿ ಕಾಲೇಜ್ ಕುಮಾರಲ್ಲಿ ಜಾರದಲ್ಲಿ ಟೀ ಶರ್ಟ್ ತಂದು ಕೊಟ್ರಿ ಹೊಸ ಪ್ಯಾಂಟ್ ತಂದು ಕೊಡ್ರಿ ಇದರ್ಲೂ ಅದೇ ತರ್ಬೇಕಪ್ಪ ರಾತ್ ಆಗಿದ್ದೀವಿ ಗುಂಪಲ್ಲಿ ನಿಲ್ಸ್ಬಿಡ್ತೀವಿ ಅಂತ ಏನೇನೋ ಮಾಡಿರಾ ಇದು ಹೈ ಕ್ವಾಲಿಟಿ ಬ್ರ್ಯಾಂಡ್ಸು ಬಟ್ ಏನಂದ್ರೆ ಬರೀ ಸಂಡೇ ಮಾತ್ರ ಸಿಗೋದು ಅದು ಆಫರ್ ಆಫರ್ ಅಂತಲ್ಲ ಅದು ಬಿಟ್ಟು ಸಂಡೇ ಓನ್ಲಿ ಬೇರೆ ದಿವಸ ಓಪನ್ ಇರಲ್ಲ ಅಂತ ಕಡೆ ನಿನಗೆ ನಾನು ಕಾಸ್ಟ್ಯೂಮ್ ನಾನು ಬರ್ಬೇಕು ಅಲ್ಲೇ ಚೆಕ್ ಬೇಡ ಬೇಡ ನೀನ್ ಬರಬೇಡ ಸ್ವಲ್ಪ ಲಿಮಿಟೆಡ್ ಕ್ರೌಡ್ ಹೋಗ್ಬೇಕು ನಿಮ್ಮ ಹತ್ರ ಸಸ್ಪೆನ್ಸಲ್ಲಿ ಅಲ್ಲಿ ಬಟ್ಟೆ ಆ ಅಲ್ಲ ಮತ್ತೆ ನಿಂಗೆ ಗೊತ್ತಾಗುತ್ತೆ ಇವಾಗ ಒಟ್ಟೆ ಶೂಟ್ ಮಾಡೋಣ ಸರಿ ಆಯ್ತು ಮಾಡಿದಾಗ ಒಂದು ಐಡಿಯಾ ಬರುತ್ತೆ ಹ್ಞೂ ಆಮೇಲೆ ಹಿಂಗೆ ಗೊತ್ತಾಗುತ್ತೆ ಯಾವ ಥರ ಕ್ವಾಲಿಟಿ ಇರುತ್ತೆ ಏನು ಅಂತ ಸರಿ ಅದು ಕತೆ ಹಂಗೆ ರಾಂಗ್ ಇಟ್ಟಿದ್ದೀರಾ ಇಲ್ಲ ಫೈಟು ಸಾಂಗು ರೊಮ್ಯಾನ್ಸು ಏನರೂ ಉಂಟ ನೀವು ಅದಕ್ಕೇನು ಬೇಕೋ ಆ್ಯಕ್ಟಿಂಗ್ ಮಾಡಿ ಸಾಕು ಮಿಕ್ಕಿದ್ದೆಲ್ಲ ನಾನು ನೋಡ್ಕೊಂಡು ಅದೇ ಪ್ರೊಡ್ಯೂಸರು ಅಶೋಕ್ ಒಟ್ಲಿ ಲಾಂಚ್ ಪೋಸ್ಟರ್ ಅಡ್ವಾನ್ಸ್ ಅದೇ ಡಬಲ್ ಡೋರ್ ಕ್ಯಾರವಾನ್ ಗುರು ನಾನು ಕತೆ ನಂಬಿದೀನಿ ನೀನ್ ನನ್ ನಂಬಿದ್ಯಾ ನಮ್ಮಿಬ್ರು ನಮ್ದವನ್ ಯಾರು ದುಡ್ಡು ಹಾಕ್ತಾರೆ ಸಿನಿಮಾ ಆಗುತ್ತೆ ಚೆನ್ನಾಗ್ ಆಗುತ್ತೆ ತುಂಬಾ ದೊಡ್ಡ ಲೆವೆಲ್ ಅಲ್ಲಿ ಈ ಸಿನಿಮಾ ದೊಡ್ಡ ದೊಡ್ಡವ್ರ ಜೊತೆಗಿದ್ದಾರೆ ಆಗುತ್ತೆ ಆದ್ರೆ ಸರಿ ಆಕ್ಚುಲಿ ಒಂದ್ ಸ್ವಲ್ಪ ಇದು ಮೆಥಡ್ ಆಕ್ಟಿಂಗ್ ತರ ಏನಾದ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಗುರು ಅಂದ್ರೆ ಫುಲ್ ನೀನೇ ಟೇಕ್ ಓವರ್ ಮಾಡಬೇಕಲ್ವಾ ಸ್ವಲ್ಪ ಅದೇ ನಾನು ಸ್ವಲ್ಪ ಡೆವಲಪ್ ಮಾಡ್ಕೋ ಯಾರು ಒಳ್ಳೆ ಟ್ರೈನರ್ ಕಳಿಸ್ತೀನಿ ಕಲ್ಸಿ ಬಿಡುಗರು ಫಸ್ಟಿಂದ ಕೆಲಸ ಮಾಡೋ ಮೇಕಪ್ ಮ್ಯಾನ್ ಕಳಿಸ್ತೀನಿ ಮಾಡ್ಕೊಂಡು ನಾನು ಒಂದ್ಸರಿ ಮಾಡಿ ನೋಡು ಕಷ್ಟ ಏನು ಅಂತ ಗೊತ್ತಾಯ್ತು ನಾನು ಯಾಕೆ ಮಾಡ್ಲಿ ಇವೆಲ್ಲ ಯಾಕೋ ವರ್ಕೌಟ್ ಆಗಲ್ಲ ಅಂತ ಅನ್ಸುತ್ತೆ ಅಲ್ಲ ನೋ ಬಾಲಿವುಡ್ ಬೋದ ಮೇಲೆ ಆಳ ಬಿಟೆ ಅಲ್ಲಪ್ಪ ನೀನೈತು ನೀನ್ ಪಿಚರ್ ಆಯ್ತು ಆಯ್ತಿರ ಮಾಡಿರನವಾ ಹಾ ನಾವೆನ್ ದುಬೈಗೆ ಹೋಗಿ ಆಕ್ಟಿಂಗ್ ಕಲಿಯೋಕೆ ಅವನೆಲ್ಲ ಗಳಕ ಐತದ ಇವರಿಗೆ ಏನ ಹೇಳಿ ಬಿಟ್ಟು ಹೋಗೋ ಬೇಡ ಆಯ್ತು ಬಿಡಿ ಮಾಡ್ತೀನಿ ಥ್ಯಾಂಕ್ಸ್ ಅಪ್ಪಾಜಿ ಅದೇ ಶೂಟಿಂಗು ಮಾಡೋಣ ಫಸ್ಟ್ ಲುಕ್ ಟೆಸ್ಟ್ ಮಾಡೋಣ ಆಮೇಲೆ ಹೇಳ್ತೀನಿ ಅದೇ ನಾ ಹೇಳಿದ್ನಲ್ಲ ಅದೇ ಟೈಟ್ಲ್ ತಾನೆ ಅದೇ ಟೈಟ್ಲ್ ಯಾವ್ದೋ ತಮಿಳ್ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಆ ನೆಲ್ಸನ್ ಮಾಡ್ತಾನಲ್ಲ ಹಂಗ್ ಮಾಡೋದಕ್ಕೆ ಈ ಪ್ರೊಮೋ ತೆಗಿಯಕ್ಕೆ ಇಲ್ಲಿವರು ಬೇರೆ ಕರೆಸ್ತಾರೆ ನಾವು ಅವಾಗಲೇ ಮಾಡಿದ್ದು ಹತ್ತು ವರ್ಷ ಹಿಂದೇನೆ ಡೌಟ್ ಇದ್ರೆ ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿ ಫಸ್ಟ್ ಲುಕ್ ಯಾವಾಗ ಬಿಡ್ತೀರಾ ಬಿಡೋಣ ಒಳ್ಳೆ ದಿವಸ ಬಿಡೋಣ ಒಳ್ಳೇದು ಅಂದ್ರೆ ಏಟೀನ್ತ್ ಸೋಮವಾರ ಬಿಡೋಣ ಬಾಟ್ಲಿ ಎಲ್ಲ ಇಕ್ಬಿಟ್ಟು ಹೋಗು ಹಾ ಆಯ್ತು